ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಒಂದು ಚಿಕ್ಕ ಮಕ್ಕಳ ಕಥೆಯನ್ನು ಹೇಳಬೇಕು ಅಂತ ಮಾಡಿದ್ದೀನಿ. ಕಥೆ ಹೆಸರು ಹಸಿದ ತೋಳ. ಇದನ್ನು ಕನ್ನಡಕ್ಕೆ ರೂಪಾಂತರಿಸಿದವರು ಶ್ರೀಮತಿ ಗೀತಾ ಕೇಶವ್. ಮೂಲದ ಬಗ್ಗೆ ನಮಗೆ ಮಾಹಿತಿ ಇಲ್ಲ, ಅದರಿಂದ ಅದನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಈ ಕಥೆಯನ್ನು ಕೇಳಿಸ್ಕೊಂಡ ನಂತರ ಒಂದು 3-4 ಪ್ರಶ್ನೆಗಳನ್ನು ನಾನು ತಮ್ಮ ಎದುರಿಗೆ ಇಡ್ತಾ ಇದ್ದೇನೆ. ಅದರ ಉದ್ದೇಶ ಏನು ಅಂದರೆ, ಕಥೆಯ ಆಧಾರದ ಮೇಲೆ ಮಕ್ಕಳೊಂದಿಗೆ ಒಂದಷ್ಟು ಸಂವಾದವನ್ನು ನಡೆಸುವುದು. ಮೊದಲು ಕಥೆ ಕೇಳಿಸ್ಕೊಳ್ಳಿ. ಹಸಿದ ತೋಳ. ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ತೋಳ ಇತ್ತು. ತೋಳಕ್ಕೆ ಒಂದ್ಸಲ ಹಸಿವಾಯಿತು. ಆಹಾರ ಹುಡುಕೊಂಡು ಸ್ವಲ್ಪ ಕಾಡಿನ ಅಂಚಿಗೆ ಬಂತು. ದೂರದಲ್ಲಿ ಹುಲ್ಲುಗಾವಲು. ಆ ಹುಲ್ಲಿನ ಮೈದಾನದಲ್ಲಿ ಒಂದು ಟಗರು ಮೇಯ್ತಾ ಇತ್ತು. ತೋಳಕ್ಕೆ ಬಹಳ ಸಂತೋಷ ಆಯಿತು. ಟಗರಿನ ಹತ್ರ ಹೋಗಿ ಬಹಳ ದರ್ಪದ ಧ್ವನಿಯಲ್ಲಿ, ಏ ಟಗರು, ನಾನು ನಿನ್ನನ್ನು ತಿನ್ನೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತು. ಟಗರು ತಣ್ಣಗೆನೆ ಕೇಳ್ತು, ಆಯ್ತು ತಿನ್ನುವಂತೆ, ಮೊದಲು ಹೇಳು ನೀನು ಯಾರು ಅಂತ. ತೋಳ ಹೇಳ್ತು, ನಾನು ತೋಳ, ಗೊತ್ತಾಗಲ್ವ ನಿನಗೆ ಅಂತ. ಆವಾಗ ಟಗರು ಹೇಳುತ್ತೆ, ಯಾರು ಹೇಳಿದ್ರು ನೀನು ತೋಳ ಅಂತ? ನೀನು ನಾಯಿ ಕಣೋ, ನಾಯಿ ಅಂತ ಸ್ವಲ್ಪ ಹೀಯಾಳಿಸುವ ಧ್ವನಿಯಲ್ಲಿ ಹೇಳ್ತು. ತೋಳಕ್ಕೀಗ ಮತ್ತಷ್ಟು ಕೋಪ ಬಂತು. ಏನು ನನ್ನನ್ನು ನಾಯಿ ಅಂತ ಕರಿತೀಯ? ತೋಳ ನಾನು ಗೊತ್ತಾಗಲ್ವ ನಿನಗೆ? ನಾನು ನಿನ್ನನ್ನ ತಿನ್ನೋದಕ್ಕೆ ಬಂದಿದ್ದೀನಿ ಅಂತ ಮತ್ತೆ ಜೋರು ಧ್ವನಿಯಲ್ಲಿ ಹೇಳ್ತು ತೋಳ.
ಆವಾಗ ಟಗರು ಹೇಳ್ತು, ಓ ಹೌದಾ ಹೌದಾ, ಸರಿ, ನೀನು ತೋಳನೇ ಸರಿ, ನೀನು ನನ್ನ ತಿನ್ಬೇಕಲ್ವಾ, ಒಂದು ಕೆಲಸ ಮಾಡು, ನಾನೇ ನೇರವಾಗಿ ನಿನ್ನ ಬಾಯಲ್ಲಿ ಬಂದು ಬೀಳ್ತೀನಿ. ಹಾಗಾಗಬೇಕು ಅಂದರೆ ಈ ದಿನ್ನೆ ಇದೆಯಲ್ಲ, ಆ ದಿನ್ನೆ ಮೇಲೆ ನಾನು ಹೋಗಿ ನಿಂತ್ಕೊಳ್ತೀನಿ, ನೀನು ಇದ್ರ ಕೆಳಗೆ ನಿಂತ್ಕೊಂಡಿರು, ನಾನು ಮೇಲೆ ಹೋಗಿ ಓಡ್ಕೊಂಡು ಬರ್ತೀನಿ, ನೀನು ಬಾಯಿ ತಕೊಂಡು ನಿಂತಿರು, ನೇರವಾಗಿ ನಾನು ನಿನ್ನ ಬಾಯಲ್ಲಿ ಬಿದ್ದುಬಿಡ್ತೀನಿ ಅಂತ ಹೇಳ್ತು ಟಗರು. ತೋಳಕ್ಕೆ ಒಂಥರ ಖುಷಿ, ಪರವಾಗಿಲ್ಲ, ನೇರವಾಗಿ ನನ್ನ ಬಾಯೊಳಗೆ ಬೀಳುತ್ತಲ್ವ ಬೇಟೆ, ನನಗೇನು ಕಷ್ಟನೇ ಇಲ್ಲ ಅಂದುಕೊಳ್ತು. ಸರಿ, ಟಗರು ವೇಗವಾಗಿ ದಿನ್ನೆ ಮೇಲೆ ಹೋಗಿ ನಿಂತ್ಕೊಳ್ತು. ಇಲ್ಲಿ ಕೆಳಗಡೆ ತೋಳ ಬಾಯಿ ತಕ್ಕೊಂಡು ನಿಂತಿತ್ತು. ಟಗರು ದಿನ್ನೆ ಮೇಲಿಂದ ವೇಗವಾಗಿ ವೇಗವಾಗಿ ಓಡ್ತಾ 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 ಬಂದು ಬಿಟ್ಟು ಈ ಬಾಯಿ ತಕ್ಕೊಂಡು ತೋಳಕ್ಕೆ ಜೋರಾಗಿ ಗುದ್ದು ಬಿಡ್ತು. ಗುದ್ದು ಎಲ್ಲೋ ಒಂದು ಕಡೆ ಓಡ್ ಹೋಗ್ಬಿಡ್ತು ತನ್ನ ಹಟ್ಟಿ ಕಡೆ. ಈ ಗುದ್ದಿದ ರಭಸಕ್ಕೆ ತೋಳ ಎಲ್ಲೋ ಒಂದು ಕಡೆ ಹೋಗಿ ಬಿದ್ದುಬಿಡ್ತು. ಮೈಕೈ ನೋವಾಗಿತ್ತು, ಮುಖ ನೋವಾಗಿತ್ತು. ಅಯ್ಯೋ, ನಾನು ಎಂಥ ಪೆದ್ದ, ಬೇಟೆ ಎಂದಾದರೂ ತಾನೇ ಬಂದು ಬಾಯೊಳಗೆ ಬೀಳುತ್ತಾ, ನಾನು ಯಾಕೆ ಅದನ್ನು ನಂಬಿದೆ ಅಂತ ಅದಕ್ಕೆ ಸ್ವಲ್ಪ ಚಿಂತೆ ಆಯಿತು. ತನ್ನ ಬಗ್ಗೆ ತನಗೆ ಬೇಸರ ಆಯಿತು. ಸರಿ, ಏನು ಮಾಡೋದು, ತೋಳಕ್ಕೆ ಹಸಿವೆ ಹೆಚ್ಚಾಗ್ತಾ ಇದೆ. ಹಾಗೆ ಸುತ್ತಲೂ ನೋಡ್ತಾ ಇರಬೇಕಾದ್ರೆ ದೂರದಲ್ಲಿ ಅದಕ್ಕೊಂದು ಕುದುರೆ ಕಾಣಿಸ್ತು. ಅದು ಬಡಕಲು ಕುದುರೆ, ಹುಲ್ಲು ಮೇಯ್ತಾ ಇತ್ತು. ತೋಳ ಅದರ ಹತ್ರ ಹೋಗಿ, ನಾನು ತೋಳ ನಿನ್ನನ್ನು ತಿನ್ನೋದಕ್ಕೆ ಬಂದಿದ್ದೀನಿ. ಹೌದಾ, ಸರಿ, ಆಗ್ಬೋದು, ಸದ್ಯಕ್ಕೆ ನಾನು ತೆಳಗಿದ್ದೀನಿ, ನಿನಗೆ ಮಾಂಸ ಹೆಚ್ಚಬೇಕಲ್ವಾ ಅಂತ ಕೇಳ್ತು ಕುದುರೆ. ಆ ಹೌದು, ಅದಕ್ಕೆ ನಿನ್ನ ಹತ್ರ ಬಂದಿದ್ದೀನಿ. ಸರಿಪಾ, ನಾನು ನೋಡಿ ಈಗ ನಾನು ಬಹಳ ತೆಳ್ಳಗಿದ್ದೀನಿ, ಅದಕ್ಕೆ ಒಂದು ಕೆಲಸ ಮಾಡೋಣ, ನಾನು ಮುಂದೆ ಮುಂದೆ ಹುಲ್ಲು ಮೇಯ್ತಾ ಹೋಗ್ತೀನಿ, ಹಾಗೆ ದಪ್ಪಾಗ್ತಾ ಇರ್ತೀನಿ, ನೀನು ಹಿಂದೆ ನನ್ನ ಬಾಲದ ಕಡೆಯಿಂದ ತಿನ್ನೋಕೆ ಶುರು ಮಾಡು ಅಂತ ಹೇಳ್ತು. ತೋಳಕ್ಕೂ ಬಹಳ ಖುಷಿ ಆಯಿತು. ಅದರ ಪ್ರಕಾರ ತೋಳ ಕುದುರೆಯ ಹಿಂದೆ ಹೋಯಿತು. ಮುಂದೆ ಮುಂದೆ ಹುಲ್ಲು ಮೇಯ್ತಾ ಕುದುರೆ ಹೋಗ್ತಾ ಇತ್ತು. ಸ್ವಲ್ಪ ಹೊತ್ತಿನಲ್ಲಿ ತೋಳ ಕುದುರೆ ಬಾಲವನ್ನು ಕಚ್ಚೋದಕ್ಕೆ ಹೋದ ತಕ್ಷಣ ಕುದುರೆ ಜಾಡಿಸಿ ಒದ್ದು ಬಿಡ್ತು ತೋಳಕ್ಕೆ.
ಆ ಒದೆತದ ರಭಸಕ್ಕೆ ಅಯ್ಯೋ ಸತ್ತೆ ಅಂತ ತೋಳ ಎಲ್ಲೋ ಹೋಗಿ ಒಂದು ತಗ್ನಲ್ಲಿ ಬಿದ್ದುಬಿಡ್ತು. ಕುದುರೆ ಎಲ್ಲೋ ಓಡಿ ಹೋಯ್ತು. ಮತ್ತೆ ತೋಳ ತನ್ನನ್ನೇ ತಾನು ಬೈಕೊಳ್ತಾ ಇತ್ತು, ಏನಿದು ಎರಡನೇ ಸಾರಿಲೂ ನಾನು ಮೋಸ ಹೋದೆ, ಯಾರಾದರೂ ಬಾಲದಿಂದ ತಿನ್ನೋದಕ್ಕೆ ಶುರು ಮಾಡ್ತಾರ? ನಾನು ಅದ್ರ ಮಾತು ನಂಬಾರ್ದಿತ್ತು. ಏನ್ ಮಾಡಲಿ, ಹಸಿವು ಜಾಸ್ತಿ ಆಗ್ತಾ ಇದೆ, ಏನಾದರೂ ಒಂದು ಬೇಟೆ ಆಡಲೇಬೇಕಲ್ಲ ನಾನು ಅಂದ್ಕೊಂಡು ಮತ್ತೆ ಸ್ವಲ್ಪ ದೂರ ಹೋಯ್ತು. ಅಲ್ಲಿ ಅದಕ್ಕೊಂದು ಹಂದಿ ಕಾಣಿಸ್ತು, ಬಹಳ ದಷ್ಟಪುಷ್ಟವಾದ ಹಂದಿ. ಅದರ ಹತ್ರ ಹೋಗಿ, ನಾನು ಈಗ ನಿನ್ನನ್ನು ತಿನ್ನೋದಕ್ಕೆ ಬಂದಿದ್ದೀನಿ, ನನಗೆ ವಿಪರೀತ ಹಸಿವಾಗಿದೆ ಅಂತ ಹೇಳ್ತು. ಆಯ್ತು, ನೀನು ಯಾರಪ್ಪ ನನ್ನ ತಿನ್ನೋದಕ್ಕೆ, ಅದನ್ನು ಹೇಳು ಮೊದಲಿಗೆ ಅಂತ ಹಂದಿ ಹೇಳ್ತು. ಆವಾಗ ತೋಳ, ನಾನು ತೋಳ ಕಾಣಿಸಲ್ವಾ ನಿನಗೆ ಅಂತ ಹೇಳ್ತು. ಸರಿ, ತೋಳ ಅಂತ ಗೊತ್ತಾಯ್ತು, ಒಂದು ಕೆಲಸ ಮಾಡು, ನಿನಗೆ ತಿನ್ಬೇಕು ತಾನೆ, ನನ್ನ ಬೆನ್ಮೇಲೆ ಕೂತ್ಕೋ, ನಾನು ಹಾಗೆ ಓಡ್ತಾ ಇರ್ತೀನಿ, ನಿನ್ನ ಮೇಲಿಂದ ಹಾಗೆ ತಿಂತಾ ಬರ್ಬೋದು, ಆಯ್ತಾ ಅಂತ ಹೇಳ್ತು. ತೋಳಕ್ಕೆ ಒಂಥರ ವಿಚಿತ್ರ ಅನ್ನಿಸ್ತು. ಆದರೂ ನೋಡೋಣ, ಬೆನ್ನ ಮೇಲೆ ಕೂತ್ಕೊಳ್ಳೋಣ, ತಲೆಯಿಂದ ತಿನ್ನೋಕೆ ಶುರು ಮಾಡ್ಬೋದೇ ನಾವು ಅಂದ್ಕೊಂಡು ತೋಳ ಆ ದೊಡ್ಡ ಹಂದಿಯ ಬೆನ್ನ ಮೇಲೆ ಕುಳಿತುಕೊಳ್ತು. ಹಂದಿ ಓಡೋದಕ್ಕೆ ಶುರು ಆಯ್ತು. ಇದು ತನ್ನ ಸಮತೋಲನ ಕಾಯ್ಕೊಳ್ಬೇಕು, ಬೀಳ್ಬಾರ್ದಲ್ವಾ. ಹಾಗೆ ಓಡ್ತಾ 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 ಹಂದಿ ಊರೊಳಗೆ ಹೋಗೋಕೆ ಶುರು ಮಾಡ್ತು. ಹಂದಿ ಓಡಿ ಬರ್ತಾ ಇದೆ, ಅದರ ಮೇಲೆ ತೋಳ ಕೂತ್ಕೊಂಡಿದೆ. ಈ ದೃಶ್ಯ ನೋಡಿ ಊರೊಳಗಿನ ನಾಯಿಗಳಿಗೆ ಒಂದು ರೀತಿ ವಿಚಿತ್ರ ಅನ್ನಿಸ್ತು, ಒಂದು ರೀತಿ ವಿಚಿತ್ರ ಖುಷಿನೂ ಆಯ್ತು. ಅವೆಲ್ಲ ಗುಂಪು ಕೂಡಿ ಬೊಗಳ್ಕೊಂಡು ಬಂದಾಗ ತೋಳಕ್ಕೆ ಬಹಳ ಭಯ ಆಗಿ ಒಮ್ಮೆಗೆ ಚಂಗನೆ ಹಂದಿ ಬೆನ್ ಮೇಲಿಂದ ಜಿಗಿದು ಓಡಿ ಎಲ್ಲಿಗೋ ಹೋಗ್ಬಿಡ್ತು, ಕಾಡಿಗೆನೆ ಓಡಿ ಹೋಯ್ತು ಅಂತ ಅನ್ಕೊಳ್ಳೋಣ. ಅಂತೂ ಅದಕ್ಕೆ ಅವತ್ತು ಊಟ ಸಿಕ್ಲಿಲ್ಲ. ಇಲ್ಲಿಗೆ ಈ ಕಥೆ ಮುಗೀತು. ಬಹುಶಃ ಈ ಕಥೆಯನ್ನು ತಾವೆಲ್ಲ ಕೇಳಿಕೊಂಡು ಆನಂದಿಸಿದಿರಿ ಅಂತ ಅನಿಸುತ್ತೆ. ಈಗ ಒಂದಿಷ್ಟು ಪ್ರಶ್ನೆಗಳು ಈ ಕಥೆ ಒಳಗಿಂದ ಹುಟ್ಟುತ್ತವೆ. ಬಹುಶಃ ಕಥೆಯನ್ನ ಕೇಳಿಸ್ಕೊಳ್ತಾ ಇದ್ದಂತೆ ನಿಮಗೆ ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿನೂ ಹುಟ್ಟುಕೊಂಡಿರುವ ಸಾಧ್ಯತೆ ಇರುತ್ತೆ. ಈಗ ನೋಡೋಣ. ಮೊದಲನೆಯ ಬೇಟೆ ಈ ಕಥೆಯಲ್ಲಿ ಒಂದು ಟಗರು, ಅದು ಒಂದು ಉಪಾಯ ಮಾಡುತ್ತೆ. ದಿನ್ನೆ ಮೇಲಿಂದ ಓಡಿ ಬರ್ತೀನಿ, ನೀನು ಕೆಳಗೆ ನಿಂತಿರು, ನಿನ್ನ ಬಾಯೊಳಗೆ ನಾನೇ ಬೀಳ್ತೀನಿ ಅಂತ ಹೇಳ್ತು. ನಿಜ. ಇಲ್ಲಿ ಆಲೋಚನೆ ಮಾಡಬೇಕಾದ ಒಂದು ಪ್ರಶ್ನೆ ಇದೆ. ಏನು?
ದಿನ್ನೆ ಮೇಲಿನಿಂದ ಓಡ್ಕೊಂಡು ಬರ್ತೀನಿ ಅಂತ ಹೇಳಿತು ಟಗರು. ಯಾಕೆ ದಿನ್ನೆಯ ಮೇಲೆ ಅಲ್ಲದೇನೆ ಒಂದು ಸಮತೋಲನ ಇರುವ ಸಮತಟ್ಟಾದ ರಸ್ತೆ ಅಥವಾ ಸ್ಥಳದಿಂದ ಓಡ್ಕೊಂಡು ಬಂದಿದ್ರೆ ಏನಾಗ್ತಿತ್ತು? ದಿನ್ನೆ ಮೇಲಿಂದ ಓಡ್ಕೊಂಡು ಬಂದಿದ್ರಿಂದ ಟಗರಿಗೆ ತನ್ನ ಜೀವ ಉಳಿಸ್ಕೊಳ್ಳೋಕೆ ಸಾಧ್ಯ ಆಯಿತು ಹೇಗೆ ಅನ್ನುವ ಒಂದು ಪ್ರಶ್ನೆ. ಇದಕ್ಕೆ ಒಂದೇ ಉತ್ತರ ಇರ್ಲಿಕ್ಕಿಲ್ಲ. ಅನೇಕರು ಅನೇಕ ರೀತಿಯಲ್ಲಿ ಮಕ್ಕಳು ಇದಕ್ಕೆ ತಮ್ಮ ಊಹೆಯ ಪ್ರಕಾರ, ಕಲ್ಪನೆಯ ಪ್ರಕಾರ ಉತ್ತರ ಹೇಳ್ಬೋದು. ಇನ್ನು ಎರಡನೆಯ ಪ್ರಶ್ನೆ, ಕುದುರೆಗೆ ತನ್ನ ಪ್ರಾಣ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿದ್ದು ಅದರ ಒಂದು ಉಪಾಯ. ಯಾಕೆ ಅದು ತನ್ನನ್ನ ಬಾಲದಿಂದ ತಿನ್ನಬೇಕು ಅಂತ ಹೇಳಿತ್ತು? ಏನ್ ಕಾರಣ ಇದ್ದಿರಬಹುದು? ಆಲೋಚನೆ ಮಾಡೋಣ. ಇನ್ನು ಮೂರನೆಯ ಬೇಟೆ ಹಂದಿ. ಊರು ನಾಯಿಗಳು ಹಂದಿಯನ್ನ ತಿನ್ನೋದಕ್ಕೆ ಅಥವಾ ಅದನ್ನ ಓಡಿಸೋದಕ್ಕೆ ಹೋಗಿದ್ದು ಅಂತ ಯಾಕೆ ಈ ತೋಳ ತಿಳ್ಕೊಳ್ಳಿಲ್ಲ? ಅವೆಲ್ಲ ತನ್ನನ್ನೇ ಕಚ್ಚೋದಕ್ಕೆ ಬಂದವು, ತನ್ನನ್ನು ಓಡಿಸೋದಕ್ಕೆ ಬಂದವು ಅಂತ ಯಾಕೆ ಅದು ಭಾವಿಸ್ತು? ಅಥವಾ ಊರು ನಾಯಿಗಳನ್ನ ನೋಡಿ ಹಂದಿಗೆ ಯಾಕೆ ಭಯ ಆಗಲಿಲ್ಲ? ಇವೆಲ್ಲ ಪ್ರಶ್ನೆಗಳು. ಇನ್ನು ಕೊನೆಯ ಪ್ರಶ್ನೆ, ಇವೆಲ್ಲ ಆಲೋಚನೆ ಮಾಡೋದಕ್ಕೆ, ಕೇವಲ ಪ್ರಶ್ನೆ ಉತ್ತರ ನಡೆಸೋದಕ್ಕೆಲ್ಲ, ಪ್ರಶ್ನೆ ಕೇಳಿ ಉತ್ತರ ಬರ್ಸೋದಕ್ಕೂ ಆಲೋಚನೆ ಮಾಡೋದು. ಕಥೆಗಾರನ ಮನಸ್ಸಿನಲ್ಲಿ ಏನಿದ್ದಿರ್ಬೋದು, ಅಥವಾ ಈ ಕಥೆ ನಮ್ಮ ಮನಸ್ಸಿನ ಮೇಲೆ ಮಾಡಿರುವ ಪರಿಣಾಮ ಏನಾಗಿರ್ಬೋದು, ಅದನ್ನು ಶೋಧನೆ ಮಾಡುವ ಉದ್ದೇಶ ಈ ಪ್ರಶ್ನೆಗಳ ಹಿಂದೆ ಇದೆ. ಕೊನೆಯದು, ತೋಳ ಪ್ರತಿ ಸಲ ಒಂದು ರೀತಿಯಲ್ಲಿ ಸೋಲುತ್ತೆ, ಸೋಲ್ತಾ ಹೋಗುತ್ತೆ. ಯಾಕೆ? ಏನು ಕಾರಣ ಇದ್ದಿರ್ಬೋದು? ಈ ಪ್ರಶ್ನೆಗಳಿಗೆ ಮಕ್ಕಳು, ಪಾಲಕರು, ಶಿಕ್ಷಕರು ಎಲ್ಲರೂ ಸ್ಪಂದಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸ್ಪಂದಿಸಿ ನಿಮ್ಮ ಸ್ಪಂದನೆಗಳನ್ನು ನಮಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.